ಡಾಕ್ಟರ್ ಮೋಹನ್ ಕುಮಾರ್, ಸ್ವರ್ಗ ಮತ್ತು ವಾಣಿನಗರ ಊರಿನಲ್ಲಿ ನಾನು ವೈದ್ಯಕೀಯ ವೃತ್ತಿ ನಡೆಸ್ತಾ ಇದ್ದೇನೆ. 43 ವರ್ಷದಿಂದ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಮೊನ್ನೆ ಒಂದು ಪಕ್ಕದ ಒಂದು ಊರಿನಿಂದ, ಪಂಚಾಯತಿನಿಂದ ಹಿಡಿದಂತಹ ಒಂದು ಚಿರತೆ, ಚಿರತೆ ಅಥವಾ ಹುಲಿ ಅಂತ ಸರಿಯಾಗಿ ಗೊತ್ತಿಲ್ಲ ನಮಗೆ, ಅದನ್ನು ಬೋನಿನಲ್ಲಿ ಹಿಡಿದಂಥದನ್ನು ನಮ್ಮ ಅರಣ್ಯಾಧಿಕಾರಿಗಳು ಸಂಬಂಧಪಟ್ಟವರು ತಗೊಂಡು ಬಂದು ನಮ್ಮ ಸಮೀಪದ ಆರ್ಲಪದವಿನ ಸಮೀಪ ಕಾಡಿನಲ್ಲಿ ಬಿಟ್ಟಿದ್ದಾರೆ ಅಂತೇಳಿ ಒಂದು ಗಂಭೀರವಾದ ಮಾಹಿತಿ ನಮಗೆ ಕೇಳಿ ಬರ್ತಾ ಉಂಟು. ಚಿರತೆ ಇರ್ಬೋದು, ಹುಲಿ ಇರ್ಬೋದು, ಒಂದು ತೀರಾ ಉಗ್ರವಾದ ಪ್ರಾಣಿ. ಅದನ್ನು ತಂದು ನಮ್ಮಂತಹ ಊರಲ್ಲಿ, ನಮ್ಮ ಈ ಊರಲ್ಲಿ ಜನವಸತಿ ಇರುವಂತಹ ಪ್ರದೇಶದಲ್ಲಿ, ಹಳ್ಳಿಗಳಲ್ಲಿ ಇರುವಂತಹ ಬಡವರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಕೃಷಿಕರಿರ್ಬೋದು, ರಾತ್ರಿ ಹೊತ್ತು ನಾವು ಹಗಲು ರಾತ್ರಿಯಲ್ಲಿಲ್ಲದೆ ತೋಟಕ್ಕೆ ನೀರಾವರಿ ವ್ಯವಸ್ಥೆಗೆ ಅಥವಾ ಕೆಲಸಕ್ಕಾಗಿ ಅಥವಾ ಶಾಲೆ ಮಕ್ಕಳು ಆಚೆ ಈಚೆ ಓಡಾಡುವಂತಹ ಒಂದು ರಸ್ತೆಗಳಲ್ಲಿ, ಮುಖ್ಯವಾದ ರಸ್ತೆಯ ಪಕ್ಕದಲ್ಲಿ ಇಂಥ ಒಂದು ಕಾಡು ಪ್ರಾಣಿಯನ್ನು ತಂದು ಬಿಟ್ಟಿದ್ದಾರೆ ಅಂತ ಹೇಳಿದರೆ ಇದು ಗಂಭೀರವಾದ ಒಂದು ಅಪರಾಧ ಇದು. It's a very cruel insult on the human beings. ಆಯಿತಾ? ಇಂಥದ್ದನ್ನು ಮಾಡಿಕೊಂಡು ನಮ್ಮ ಅಧಿಕಾರಿಗಳು ನಾವು ಏನು ಮಾಡಲಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳಿ ಅದನ್ನು ನುಣುಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದು ಅದು ಅದಕ್ಕಿಂತ ಒಂದು ದೊಡ್ಡ ಅಪರಾಧ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಹರಿಸಬೇಕು. ಮುಖ್ಯವಾಗಿ ಶಾಲಾ ಮಕ್ಕಳು, ಏನು ಗೊತ್ತಿಲ್ಲದ ಬಡಪಾಯಿ ಸಣ್ಣ ಸಣ್ಣ ಮಕ್ಕಳು, ಅವರು ಶಾಲೆಗೆ ಹೋಗಿ ಬರುವಂತಹ ದಾರಿ ಅಲ್ಲಿ ಅವರಿಗೆ ಸೂಕ್ತ ರಕ್ಷಣೆ ಕೊಡಬೇಕು. ಮಾತ್ರ ಅಲ್ಲ, ತೋಟಕ್ಕೆ ಇಲ್ಲೆಲ್ಲ ಅಂತ ಗೊತ್ತುಂಟು ಎಲ್ರಿಗೂ, ಹಗಲು ಹೊತ್ತಿನಲ್ಲಿ ತೋಟಕ್ಕೆ ನೀರು ಹಾಕಲಿಕ್ಕೆ ಆಗುವುದಿಲ್ಲ, ಸರಿಯಾದ ವಿದ್ಯುತ್ ಶಕ್ತಿ ವ್ಯವಸ್ಥೆ ಇಲ್ಲ. ರಾತ್ರಿ ಹೊತ್ತು ಹೋಗಿ ಈಗಲೇ ಆಗಲೇ ನಮಗೆ ಹಂದಿಗಳ, ಕಾಡು ಹಂದಿಗಳ ಉಪದ್ರ, ಇದನ್ನು ಕೂಡ ನಮ್ಮ ಅರಣ್ಯ ಅಧಿಕಾರಿಗಳಿಗೆ ಬೇಕಾದ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಆಗ್ತಾ ಇಲ್ಲ. ಒಂದೆಡೆಯಲ್ಲಿ ಮಂಗಗಳು, ಈ ಪ್ರಾಣಿಗಳೆಲ್ಲ ಎಡೆಯಲ್ಲಿ ಮನುಷ್ಯ, ನಾವು ಹೇಳ್ತೇವೆ ಕೃಷಿಕ ನಮ್ಮ ದೇಶದ ಬೆನ್ನೆಲುಬು ಅಂತೇಳಿ, ಈ ಕೃಷಿಕನಿಗೆ ಬೇಕಾದಂಥ ಸವಲತ್ತು ಮಾಡಿಕೊಡುವುದರ ಬದಲಾಗಿ ಇವನಿಗೆ ಹೆದರಿಕೆ ಆಗುವಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ ಅಧಿಕಾರಿಗಳ ನಡೆ ಖಂಡನೀಯ. ನಾವೆಲ್ಲ ಸೇರಿ ಒಂದಾಗಿ ಇದನ್ನು ಪ್ರತಿಭಟಿಸಲಿಕ್ಕೆ ತಯಾರಾಗಿದ್ದೇವೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಜನಪ್ರತಿನಿಧಿಗಳು ಕೂಡ ಬಂದು ನಮಗೆ ಬೇಕಾದಂಥ ಆಶ್ವಾಸನೆ ಕೊಡಬೇಕು, ಸಹಕಾರ ಕೊಡಬೇಕು. ಈ ಕಾಡು ಪ್ರಾಣಿಯನ್ನು ಹಿಡಿದು ಸರಿಯಾಗಿ ಅದನ್ನು ವನ್ಯ ಮೃಗ ಇದಕ್ಕೆ ಮೃಗಾಲಯಕ್ಕೆ ಬೇರೆ ಎಲ್ಲೋ ಸ್ಥಳಾಂತರಿಸುವಂತಹ ವ್ಯವಸ್ಥೆಯನ್ನು ಮಾಡಬೇಕು. ಈ ಅಧಿಕಾರಿಗಳು ತಿಳ್ಕೊಳ್ಬೇಕಾದ್ದು, ಇದು ಕನ್ನಡ ಮಾತಾಡುವವರ ನಾಡು, ಬಡವರ ನಾಡು, ಹಿಂದುಳಿದವರ ನಾಡು ಅಂತ ಗ್ರಹಿಸಿ ನಮ್ಮ ಮೇಲೆ ಅಷ್ಟು ಒಂದು ತಾತ್ಸಾರ ಮನೋಭಾವವನ್ನು ತೋರಿಸುವುದು ಸರಿಯಲ್ಲ. ಈಗಲೇ ಇಲ್ಲಿ CC ಕ್ಯಾಮೆರಾಗಳಲ್ಲಿ ಹಲವಾರು ಕಡೆ ಇವರು ಸಾಗಿಸಿದಂಥ ವಾಹನದ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನಮಗೆ ಕಾಣ್ತಾ ಉಂಟು. ಆದ್ದರಿಂದ ನಮ್ಮನ್ನು ಮಂಗ ಮಾಡಬೇಕು ಅಂತೇಳಿ ಅವರು ಗ್ರಹಿಸಿದರೆ ಅದು ತಪ್ಪು ಅವರದ್ದು. ಮಾತ್ರ ಅಲ್ಲ, ಕರ್ನಾಟಕ ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ನಮ್ಮ ಭಾರತ ದೇಶದಲ್ಲಿ ಇರುವಂಥದ್ದು, ಮನುಷ್ಯರೇ ವಾಸಿಸುವಂಥ ಸ್ಥಳ. ಅಲ್ಲಿ ತಗೊಂಡೋಗಿ ಇನ್ನೊಂದು ಪ್ರಾಣಿಯನ್ನು ಬಿಟ್ಟು ಅಲ್ಲಿಯವರಿಗೆ ಉಪದ್ರವ ದ್ರೋಹ ಕೊಡುವುದು ಅಂತ ಹೇಳಿದರೆ ಇದು ಅಕ್ಷಮ್ಯ ಅಪರಾಧ. ಇಲ್ಲಿ ಆಗಲೇ ನಮ್ಮ ಎಂಡೋಸಲ್ಫಾನನ್ನು ಬಿಟ್ಟು ನಮ್ಮ ಊರನ್ನು ಇಡೀ ಹಾಳು ಮಾಡಿ ಆಗಿದೆ ಈ ಅಧಿಕಾರಿಗಳಿಗೆ. ಇದನ್ನು ಕೇಳುವವರಿಲ್ಲ. ಈಗಲೇ ಸಾಕಷ್ಟು ಜನ ಇಲ್ಲಿ ನೊಂದುಕೊಂಡಿದ್ದಾರೆ. ನಮ್ಮ ಮೇಲೆ ಇಂತಹ ಒಂದು ಕೆಟ್ಟ ಒಂದು ನಡೆಯನ್ನು, ಅವರ ಒಂದು ಆ್ಯಕ್ಟ್, ಅದನ್ನು ನಾವು ತೀರಾ ಬಹಳ ಉಗ್ರವಾದ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೇವೆ.